ನಿಮ್ಮ ಜೇಬಿನಲ್ಲಿ ಹಣವನ್ನು ಮತ್ತು ನಿಮ್ಮ ದೇಹದಲ್ಲಿ ಕಾಮವನ್ನು ಹೇಗೆ ಇಟ್ಟುಕೊಳ್ಳಬೇಕೆಂದು ನೀವು ಅರ್ಥಮಾಡಿಕೊಂಡರೆ ನೀವು ನಿಮ್ಮ ಜೀವನವನ್ನು ಚೆನ್ನಾಗಿ ನಡೆಸಬಹುದು. ಆದರೆ ಈ ವಿಷಯಗಳು ನಿಮ್ಮ ಮನಸ್ಸನ್ನು ಪ್ರವೇಶಿಸಿದ ಕ್ಷಣ ಎಲ್ಲವೂ ಬದಲಾಗಲು ಪ್ರಾರಂಭಿಸುತ್ತದೆ. ನಿಮ್ಮೊಳಗಿನ ಎಲ್ಲಾ ಸೌಂದರ್ಯವೂ ಮಸುಕಾಗಲು ಪ್ರಾರಂಭಿಸುತ್ತದೆ. ಹಣವು ಕೇವಲ ಒಂದು ಗುರಿಯನ್ನು ಸಾಧಿಸುವ ಸಾಧನವಾಗಿದೆ. ಭೌತಿಕ ಜಗತ್ತಿನಲ್ಲಿ ಅದು ಒಂದು ಶಕ್ತಿ, ಭೋಗ ಮತ್ತು ಸ್ವಾತಂತ್ರ್ಯವಾಗಿದೆ. ಹಣವು ಸಮಸ್ಯೆಯಲ್ಲ, ಅದು ಕೇವಲ ಒಂದು ಸಾಧನ. ವಿನಿಮಯ ವ್ಯವಸ್ಥೆಯು ದೈನಂದಿನ ವಹಿವಾಟುಗಳಿಗೆ ತುಂಬಾ ಜಟಿಲವಾದಾಗ ಮನುಷ್ಯನು ಹಣವನ್ನು ಸೃಷ್ಟಿಸಿದ. ಹಣವು ಒಂದು ಪರಿಹಾರವಾಗಿತ್ತು, ಶಾಪವಲ್ಲ. ಹಣವು ನಿಮ್ಮ ಜೇಬಿನಲ್ಲಿ ಉಳಿದಾಗ ಅದು ಜೀವನವನ್ನು ಸುಗಮ ಮತ್ತು ಹೆಚ್ಚು ಆರಾಮದಾಯಕವಾಗಿಸುತ್ತದೆ. ನಿಮ್ಮ ಜೇಬಿನಲ್ಲಿ ಸ್ವಲ್ಪ ಹಣ ಇರುವುದರಿಂದ ನೀವು ಕುಳಿತು ಆಂತರಿಕ ಬೆಳವಣಿಗೆಯ ಬಗ್ಗೆ ಯೋಚಿಸಲು ಸಾಧ್ಯವಾಗುತ್ತದೆ. ಹಣವು ನಿಮ್ಮ ಜೇಬಿನಿಂದ ನಿಮ್ಮ ಮನಸ್ಸಿಗೆ ಚಲಿಸಿದಾಗ ನಿಜವಾದ ಸಮಸ್ಯೆ ಪ್ರಾರಂಭವಾಗುತ್ತದೆ ಮತ್ತು ಹೆಚ್ಚಿನ ಜನರಿಗೆ ಅದು ತಿಳಿದಿಲ್ಲ. ನಾಳೆಯ ಜೀವನದ ಬಗ್ಗೆ ಚಿಂತಿಸದಿರಲು ನಿಮ್ಮ ಬಳಿ ಸಾಕಷ್ಟು ಹಣವಿದ್ದರೆ ನೀವು ರಜೆ ತೆಗೆದುಕೊಳ್ಳಬಹುದು, ಬಹುಶಃ ಒಂದು ತಿಂಗಳು ಧ್ಯಾನಕ್ಕೆ ಹೋಗಬಹುದು. ಆದರೆ ತಮ್ಮ ಮುಂದಿನ ಊಟಕ್ಕಾಗಿ ಹೆಣಗಾಡುತ್ತಿರುವ ಯಾರಿಗಾದರೂ ಆ ಐಷಾರಾಮಿ ಇರುವುದಿಲ್ಲ, ಅವರು ಅದನ್ನು ಆಳವಾಗಿ ಬಯಸಿದ್ದರೂ ಸಹ. ಹಣವು ಎಲ್ಲಿದೆ ಎಂಬುದರ ಬಗ್ಗೆ ನಿಮಗೆ ತಿಳಿದಿಲ್ಲದಾಗ ಮಾತ್ರ ಸಮಸ್ಯೆ ಉಂಟಾಗುತ್ತದೆ. ಅದನ್ನು ನಿಮ್ಮ ಜೇಬಿನಲ್ಲಿ ಇಟ್ಟರೆ ಅದು ಸಹಾಯಕ. ಆದರೆ ಅದು ನಿಮ್ಮ ತಲೆಗೆ ಏರಿದಾಗ ಅದು ಶಾಪವಾಗಿ ಪರಿವರ್ತಿತವಾಗುತ್ತದೆ. ಲೈಂಗಿಕತೆ ಅಥವಾ ಕಾಮದ ಬಗ್ಗೆ ಮಾತನಾಡಿದಾಗ ಇದು ಅನ್ವಯಿಸುತ್ತದೆ. ಕಾಮವು ನಿಮ್ಮ ದೇಹದಲ್ಲಿ ಸಹಜವಾಗಿ ಉಳಿಯಬಹುದು, ಆದರೆ ಅದು ನಿಮ್ಮ ಮನಸ್ಸನ್ನು ಆಕ್ರಮಿಸಿದಾಗ ಅದು ವಿಕೃತಿಯ ರೂಪ ಪಡೆಯುತ್ತದೆ. ಈ ಸಂದರ್ಭದಲ್ಲಿ ಸಮಸ್ಯೆ ದೇಹದಲ್ಲಿ ಅಲ್ಲ, ಮನಸ್ಸಿನಲ್ಲಿ ಇದೆ. ಹಣ ಮತ್ತು ಲೈಂಗಿಕತೆಯು ನಿಮ್ಮ ಮನಸ್ಸಿನಲ್ಲಿ ಅತಿಯಾಗಿ ಬೇರೂರಿದಾಗ ಅವು ನಿಮ್ಮನ್ನು ಒಳಗಿನಿಂದ ಆಳಲು ಪ್ರಾರಂಭಿಸುತ್ತವೆ. ಈ ಪ್ರಕ್ರಿಯೆ ನಿಮ್ಮ ಶಾಂತಿ, ಸ್ಪಷ್ಟತೆ ಮತ್ತು ಆಂತರಿಕ ಶಕ್ತಿಯನ್ನು ಹಾಳುಮಾಡುತ್ತದೆ. ಈ ಎರಡು ಶಕ್ತಿಗಳು ಅವುಗಳ ಸ್ಥಾನದಲ್ಲಿಯೇ ಇದ್ದರೆ ಅವು ಸಮಸ್ಯೆಯಲ್ಲ. ವಾಸ್ತವವಾಗಿ ಎರಡಕ್ಕೂ ಒಂದು ನಿರ್ದಿಷ್ಟ ಸೌಂದರ್ಯವಿದೆ. ಆದರೆ ಅವು ಒಮ್ಮೆ ನಿಮ್ಮ ಮನಸ್ಸನ್ನು ಪ್ರಾಬಲ್ಯಗೊಳಿಸಿದ ನಂತರ ಅವು ಎಲ್ಲವನ್ನೂ ವಿರೂಪಗೊಳಿಸುತ್ತವೆ, ಸುಂದರವಾದದ್ದನ್ನು ಸಹ ಕೊಳಕು ಆಗಿ ಪರಿವರ್ತಿಸುತ್ತವೆ. ಆದ್ದರಿಂದ ಹಣ ಮತ್ತು ಲೈಂಗಿಕತೆ ಎರಡನ್ನೂ ಅವುಗಳ ಸರಿಯಾದ ಸ್ಥಾನದಲ್ಲಿ ಇರಲು ಬಿಡಿ. ನಿಮ್ಮ ಜೇಬಿನಲ್ಲಿರುವ ಹಣ ಮತ್ತು ನಿಮ್ಮ ದೇಹದೊಳಗಿನ ಲೈಂಗಿಕತೆ ಇರಿಸಿಕೊಂಡಾಗ ಅವು ನೈಸರ್ಗಿಕ ಮತ್ತು ಪ್ರಯೋಜನಕಾರಿಯಾಗಬಹುದು. ಆದಾಗ್ಯೂ, ಈ ಶಕ್ತಿಶಾಲಿ ಶಕ್ತಿಗಳು ನಿಮ್ಮ ಮನಸ್ಸನ್ನು ಆಕ್ರಮಿಸಿಕೊಂಡಾಗ ಅವು ನಿಮ್ಮ ಆಲೋಚನೆಯನ್ನು ವಿರೂಪಗೊಳಿಸುತ್ತವೆ, ನಿಮ್ಮ ಆಂತರಿಕ ಶಕ್ತಿಯನ್ನು ಬರಿದು ಮಾಡುತ್ತವೆ ಮತ್ತು ಗೀಳು, ದುಃಖ ಮತ್ತು ಸ್ಪಷ್ಟತೆಯ ನಷ್ಟಕ್ಕೆ ಕಾರಣವಾಗುತ್ತವೆ. ನಿಜವಾದ ಸಮತೋಲನ ಮತ್ತು ಆಂತರಿಕ ಬೆಳವಣಿಗೆ ಈ ಸಾಧನಗಳನ್ನು ಬುದ್ಧಿವಂತಿಕೆಯಿಂದ ಬಳಸುವುದರಿಂದ ಬರುತ್ತದೆ. ಅವು ನಿಮ್ಮ ಆಲೋಚನೆಗಳ ಮೇಲೆ ಪ್ರಾಬಲ್ಯ ಸಾಧಿಸಲು ಅಥವಾ ನಿಮ್ಮ ಗುರುತನ್ನು ವ್ಯಾಖ್ಯಾನಿಸಲು ಬಿಡಬೇಡಿ.